ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ಗಾಯತ್ರಿ. ನಾನಿವತ್ತು ದೇವಸ್ಥಾನಕ್ಕೆ ಹೋಗಿದ್ದೆ. ಏನು ವಿಶೇಷತೆ ಅಂದರೆ ನಿಮಗೆಲ್ಲರಿಗೂ ಗೊತ್ತಿರೋದೆ, ಇವತ್ತು ವೈಕುಂಠ ಏಕಾದಶಿ 10ನೇ ತಾರೀಕು. ನಾನು ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀನಿ, ದೇವ್ರ ದರ್ಶನ ಮಾಡೋಣ ಇವತ್ತು ಅಂತ. ಯಾಕಂದರೆ ವಿಶೇಷ ದಿನ ಇವತ್ತು, ಅದಕ್ಕೋಸ್ಕರ ನೀವು ಎಲ್ಲರೂ ಹೋಗಿ ಬನ್ನಿ ಫ್ರೆಂಡ್ಸ್, ನಿಮಗೂ ಎಲ್ಲರಿಗೂ ಒಳ್ಳೆಯದಾಗಲಿ. ನೋಡಿ ಫ್ರೆಂಡ್ಸ್, ಇಲ್ಲಿ ಎಲ್ಲ ತರಕಾರಿಗಳಿಂದ ಹಿಡಿದು ಎಲ್ಲನೂ ಮಾರ್ತಾ ಇದ್ದಾರೆ. ನೋಡಿ, ತುಂಬ ರಶ್ ಇದೆ. ಆದ್ರೂ ಸ್ವಲ್ಪ ಬೇಗ ಬೇಗ ಲೈನೆಲ್ಲ ಮೂವ್ ಆಯಿತು. ಹಂಗಾಗಿ ನಾವು ಸ್ವಲ್ಪ ದರ್ಶನ ಮಾಡೋಕ್ಕಾಯಿತು ಬೇಗ. ಇಲ್ಲಾಂದರೆ ತುಂಬಾ ರಶ್ಶು ಫ್ರೆಂಡ್ಸ್ ಅಲ್ಲಿ. ಯಾಕಂದರೆ ಪ್ರತಿಯೊಬ್ಬರು ಬಂದಿರ್ತಾರೆ ದೇವಸ್ಥಾನಕ್ಕೆ. ಈ ದಿನ ಮಾತ್ರ ಯಾರೂ ಮಿಸ್ ಮಾಡ್ಕೊಳ್ಳಲ್ಲ, ಅಷ್ಟು ವಿಶೇಷ ದಿನ ಇವತ್ತು. ಈ ದಿನ ನೀವು ವೈಕುಂಠ ಏಕಾದಶಿ ದಿವಸ ದರ್ಶನ ಮಾಡ್ಕೊಂಬಂದರೆ ನಿಮ್ಮ ಪೂರ್ಣ ಫಲ ಪ್ರಾಪ್ತಿಯಾಗುತ್ತೆ. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥೇ ಪ್ರದಾಯಿನಿ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಕ್ಯೂ ಎಲ್ಲ ಮೂವ್ ಆಗಿ ಇನ್ನೇನು ಸ್ವಲ್ಪ ದೂರದಲ್ಲಿದ್ದೀವಿ ದೇವ್ರ ಸನ್ನಿಧಾನದೊಳಗಡೆ ಹೋಗೋಕ್ಕೆ. ದೇವ್ರ ದರ್ಶನ ಮಾಡೋಕ್ಕೆ ಇನ್ನೊಂದು ಸ್ವಲ್ಪ ದೂರ ಇದೆ ಅಷ್ಟೇ ಒಳಗಡೆ ಹೋಗೋಕ್ಕೆ. ನೋಡಿ, ಇನ್ನೇನು ಹೋಗ್ತಾ ಇದ್ದೀವಿ ಹತ್ರ. ಇನ್ನೇನು ಹತ್ರ ಬಂದ್ವಿ ದೇವ್ರ ದರ್ಶನ ಮಾಡ್ಕೊಳ್ಳೋಕ್ಕೆ. ನೋಡಿ, ಎಲ್ಲರೂ ಭಕ್ತರು ಗೋವಿಂದ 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 ಅಂತ ಗೋವಿಂದನ ಕೂಗ್ತಾ ಇದ್ದಾರೆ. ಗೋವಿಂದ. ನೋಡಿ, ಎಲ್ಲರೂ ಅಷ್ಟು ಭಕ್ತಿಯಿಂದ ಗೋವಿಂದನ್ ಕೂಗ್ತಾ ಇದ್ದಾರೆ. ನೀವು ದರ್ಶನ ಮಾಡ್ಕೊಳ್ಳಿ ಫ್ರೆಂಡ್ಸ್, ವೈಕುಂಠ ಏಕಾದಶಿ ದಿವಸ ವಿಷ್ಣುವಿನ ದರ್ಶನ ಮಾಡ್ಕೊಳ್ಳಿ, ನಿಮ್ಗೆಲ್ಲರಿಗೂ ಒಳ್ಳೇದಾಗಲಿ. ದೇವ್ರ ದರ್ಶನ ಮಾಡ್ಕೊಂಡಿತ್ತಾಯ್ತು. ಇವಾಗ ದೇವ್ರ ಕೆಳಗಡೆ ಹೋಗ್ತಾ ಇದ್ದೀವಿ, ಎಲ್ಲ ಒಳಗಡೆ ಹೋಗ್ತಾ ಇದ್ದೀವಿ ಗರ್ಭಗುಡಿಗೆ. ಇದು ಆಂಜನೇಯ ಸ್ವಾಮಿ. ವೈಕುಂಠ ಏಕಾದಶಿಯ ಮಹತ್ವ ಏನಂದರೆ, ಪುಷ್ಯ ಮಾಸದ ಶುಕ್ಲ ಪಕ್ಷದ 11ನೇ ದಿನದ ಆಚರಿಸುವ ವೈಕುಂಠ ಬಾಗಿಲು, ಸ್ವರ್ಗದ ಬಾಗಿಲು ತೆಗೆಯುತ್ತಾರೆ ಎಂದು ಹೇಳಲಾಗಿದೆ. ಈ ಬಾಗಿಲಿಂದ ಪ್ರವೇಶಿಸಿದರೆ 7 ಜನ್ಮಗಳಲ್ಲಿ ಮಾಡಿರುವ ಪಾಪಗಳು ನಿವಾರಣೆಯಾಗುತ್ತದೆ, ಮೋಕ್ಷವನ್ನು ಪಡೆಯುತ್ತಾರೆ. ಈಗ ಗರ್ಭಗುಡಿಯಲ್ಲಿ ವೆಂಕಟೇಶ್ವರ ಸ್ವಾಮಿಯ ದರ್ಶನ ಆಗುತ್ತೆ. ನೀವು ಎಲ್ಲ ಬೇಡ್ಕೊಳ್ಳಿ ಚೆನ್ನಾಗಿ ದೇವ್ರನ್ನ. ವೈಕುಂಠ ಎಂದರೆ ಕ್ಷೀರಸಾಗರದಲ್ಲಿ ವಿಶೇಷ ನಾಗನ ಮೇಲೆ ಪಾವಾಡಿಸುವ ವಿಷ್ಣುವಿನ ವಾಸಸ್ಥಳ. ವರ್ಷ ಪೂರ್ತಿ ವೈಕುಂಠವನ್ನು ಮುಚ್ಚಲಾಗುತ್ತದೆ. ಈ ಏಕಾದಶಿ ದಿನದಂದು ಮಾತ್ರ ತೆಗಿತಾರೆ. ಹಾಗಾಗಿ ಇಂದು ವಿಷ್ಣುವಿನ ದರ್ಶನ ಮಾಡಿದರೆ ಸರ್ವ ಮೋಕ್ಷಗಳು ನಿವಾರಣೆಯಾಗುತ್ತದೆ.
ಮರಣದ ನಂತರ ಸ್ವರ್ಗ ಪ್ರಾಪ್ತಿಯಾಗುತ್ತದೆ ಎನ್ನುತ್ತಾರೆ. ಪೌರಾಣಿಕದಲ್ಲಿ ಹಿನ್ನೆಲೆ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಈ ದಿನದಲ್ಲೇ ಅಮೃತ ಉಕ್ಕಿ ಬಂದಿತ್ತಂತೆ. ಈ ಅಮೃತವನ್ನು ದೇವತೆಗಳಿಗೆ ಹಂಚಲ್ಪಟ್ಟಿತ್ತಂತೆ ಎಂದು ಹೇಳ್ತಾರೆ. ಹಾಗಾಗಿ ಈ ದಿನವನ್ನು ಬಹಳ ಶುಭ ದಿನ ಎನ್ನುತ್ತಾರೆ. ಇನ್ನೊಂದೇನೆಂದರೆ, ಮಹಾಭಾರತದಲ್ಲಿ ಬಾಣಗಳ ಮೇಲೆ ಮಲಗಿದ್ದ ಭೀಷ್ಮನು ಈ ದಿನದಂದೇ ಕಾಯುತ್ತಿದ್ದ ಎನ್ನಲಾಗಿದೆ. ನೋಡಿ ಫ್ರೆಂಡ್ಸ್, ವೈಕುಂಠ ಏಕಾದಶಿ ದಿವಸ ಎಷ್ಟು ವಿಶೇಷತೆ ಇದೆ ಎಂದು ಯಾರೂ ಮಿಸ್ ಮಾಡ್ದಿರಾ ಈ ದಿನ ಹೋಗಿ ದರ್ಶನ ಮಾಡ್ಕೊಂಬನ್ನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಭಗವಂತನ ಬೇಡ್ಕೊಳ್ಳೋಣ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.